Hello friends, welcome to my channel. ನನ್ನ ಚಾನಲ್ ಎಲ್ಲಿತ್ತೋ ಅಲ್ಲೇ ತಟಸ್ಥವಾಗಿ ನಿಂತ್ಕೊಬಿಟ್ಟಿದೆ ಫ್ರೆಂಡ್ಸ್. ಸೊ ನಿಮ್ಮ ಸಪೋರ್ಟ್ ನನ್ನ ಮುಖ್ಯ. ಸೊ ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ಪೂರ್ತಿ ನೋಡಿ. ವೀಡಿಯೋ ಹೇಗೆ ಅನಿಸ್ತಂತ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಓಕೆನಾ? ಈಗ ಅವರೆಕಾಳು ಸೀಸನ್ನು. ಸೊ ನೋಡಿ, ಇಲ್ಲಿ ನಾನು ಆಲ್ರೆಡಿ ಬೇಯಕ್ಕೆ ಹಾಕ್ಬಿಟ್ಟಿದ್ದೀನಿ. ಫಸ್ಟ್ ಹಿಡಿಬೇಕಾಯಿತು, ಅದು ಮಾಮೂಲಿ ಅಂತ ತೋರಿಸಿಲ್ಲ ಫ್ರೆಂಡ್ಸ್. ಅವರೆಕಾಳು ಇಲ್ಲಿ ಬೇಯಕ್ಕಾಕಿದ್ದೀನಿ. ಎಳೆಕಾಳು ಬಲ್ತಿರೋದು ನಾವು ಇದಕ್ಕೆ ಬೆಳಗಿಟ್ಟಿದ್ದೀನಿ. ಸೊ ಅವರೆಕಾಳು ಹಾಕಿ ನುಗ್ಗೆ ಸೊಪ್ಪಕ್ಕಿ ಬಸ್ಸಾರು, ಹಳ್ಳಿ ಕಡೆ ಉಪ್ಸಾರು ಸಪ್ಪೆ ಸಾರು ಅಂತಾರೆ. ಸೊ ಇಲ್ಲಿ ಬಸ್ಸಾರು ನಾವು ಯಾವ್ದಾರ ಅನ್ಕೋಬೋದು. ಈಗ ನೋಡಿ, ಆಲ್ರೆಡಿ ಕಾಳು ಬೆಂದಿದೆ. ನುಗ್ಗೆ ಸೊಪ್ಪು ನಾನು ನಮ್ಮ ಗಿಡದ್ದು ತೊಳೆದು ನಾನು ಕ್ಲೀನ್ ಮಾಡಿ ಇಟ್ಟಿದ್ದೀನಿ ಫ್ರೆಂಡ್ಸ್ ಇದು. ಸೊ ಯಾರು ಅಷ್ಟಾಗಿ ನುಗ್ಗೆ ಸೊಪ್ಪು ಹಾಕಿ ಬಸ್ಸಾರು ಮಾಡೋಕ್ಕೆ ಬರಲ್ಲ ಅಂತಾರೆ. ಸೊ ಅದರಿಂದ ಇವತ್ತು ಯಾವ ರೀತಿ ಮಾಡೋದು ಸಿಂಪಲ್ಲಾಗಿ ಅಂತ ತೋರಿಸ್ತೀನಿ. ಟೊಮೊಟೊ ಎಲ್ಲ ಏನು ಬೇಕಾಗಿಲ್ಲ. ಸೊ ನೋಡೋಣ, ಇವತ್ತೀಗ ಇಲ್ಲಿ ನುಗ್ಗೆ ಸೊಪ್ಪು ಹಾಕೋಣ. ಅವರೆಕಾಳನ್ನ ಸ್ವಲ್ಪ ಉಪ್ಪಾಕಿ ನಾವು ಬೇಯಿಸ್ಕೋಬೇಕು. ನುಗ್ಗೆ ಸೊಪ್ಪು ಹಾಕಿದ್ಮೇಲೆ ತಟ್ಟೆ ಮುಚ್ಚಬಾರ್ದು ಫ್ರೆಂಡ್ಸ್. ಇದಕ್ಕೆ ತಟ್ಟೆ ಮುಚ್ಚಿದ್ರೆ ಸೊಪ್ಪು ಕಸರೆ ಬರುತ್ತೆ. ಅದೊಂದೇ ಮೇಯ್ನ್ ನುಗ್ಗೆ ಸೊಪ್ಪಲ್ಲಿ ಟಿಪ್ಸು. ಇದು ನಮ್ಮದು ಫ್ರೆಶ್ ಗಿಡದ್ದು ಇವಾಗನೇ ಕಿತ್ತಿರೋದು ಇದು. ನುಗ್ಗೆ ಸೊಪ್ಪು ಹಾಕಿದ್ಮೇಲೆ ನಾವೇನು ಮಾಡಬೇಕು, ತಟ್ಟೆನ ಮುಚ್ಚಬಾರ್ದು. ಅದು ಮಾತ್ರ ನಾವು ನೆನಪಲ್ಲಿ ಇಟ್ಕೋಬೇಕು. ನುಗ್ಗೆ ಸೊಪ್ಪು ಹಾಕಿದ್ರೆ ಬೇಕಂದರೆ ನೀವು ಟ್ರೈ ಮಾಡಿ ನೋಡಿ. ನುಗ್ಗೆ ಸೊಪ್ಪು ಹಾಕಿ ನೀವು ತಟ್ಟೆ ಮುಚ್ಚಿರಿ. ತಟ್ಟೆ ಮುಚ್ಚಿದ ಮೇಲೆ ತಿನ್ನೋಕ್ಕಾಗತ್ತಾ ನೋಡಿರಿ. ಅದ್ರದ್ದು ಕಹಿ ಅಂಶ ಎಲ್ಲ ಅದರೊಳಗೆ ಇರ್ಕೊಳ್ತದೆ. ಸೊ ಅದು ತುಂಬ ನಮಗೆ ಕಸರೆ ಬರುತ್ತೆ ತಿನ್ನೋಕ್ಕೆ. ಈಗ ಸೊಪ್ಪಿಕ್ಕಿದ್ದಾಗಿದೆ. ನಾವು ಆಲ್ರೆಡಿ ಉಪ್ಪು ಹಾಕಿರೋದ್ರಿಂದ ಈಗ ಒಂದು ಸ್ವಲ್ಪ, ಅಂದರೆ ಸೊಪ್ಪಿಗೆ ಮಾತ್ರ ಎಷ್ಟು ಬೇಕೋ ಅಷ್ಟು ಮಾತ್ರ ಉಪ್ಪು ಹಾಕಬೇಕು. ಸ್ವಲ್ಪನೇ ಸ್ವಲ್ಪ ಹಾಕಬೇಕು. ನಾವು ಆಲ್ರೆಡಿ ಕಾಳಿಗೆ ಹಾಕಿ ಬೇಯಿಸಿಟ್ಟಿದ್ದೀವಿ. ಸೊ ಇದು ಸೊಪ್ಪು ತಟ್ಟೆ ಮುಚ್ಚಬಾರ್ದು ಫ್ರೆಂಡ್ಸ್ ಇದಕ್ಕೆ. ಸೊ ನೋಡಿ, ಉಪ್ಪು ಹಾಕಿದ್ದೀನಿ, ತಟ್ಟೆ ಮುಚ್ಚಬಾರ್ದು. ಇದು ಬೇಯ್ತಾ ಇರಲಿ. ಈಗ ನಾವು ಇದಕ್ಕೆ ಉಪ್ಪು ಸಾರಿಗೆ ಮಸಾಲೆ ರುಬ್ಕೊಳ್ಳೋಣ. ಏನೇನಂತ ಹೇಳ್ತೀನಿ ನೋಡಿ. ಈಗ ಇದಕ್ಕೆ ನಾವು ಮಸಾಲೆಗೆ ಏನೇನು ರುಬ್ಕೋಬೇಕಂದ್ರೆ, ಅಂದರೆ ನಾನಿಲ್ಲಿ ಒಂದು 3 ಗೆಡ್ಡೆ ಬೆಳ್ಳುಳ್ಳಿ ಹಾಕಿದ್ದೀನಿ. ಇದೆಲ್ಲ ನಾವು ಸಪ್ರೇಟ್ ಸಪ್ರೇಟಾಗಿ, ಅಂದರೆ ಎಲ್ಲ ಒಟ್ಟಿಗೆ ಎಣ್ಣೆಯಲ್ಲಿ ಹುರ್ಕೋಬೇಕು. ಮತ್ತು ಜೀರಿಗೆ, ಜೀರಿಗೆಯಲ್ಲಿ ನಾನು 2 ಸ್ಪೂನ್ ತಗೊಂಡಿದ್ದೀನಿ, ಮೆಣಸು 1 ಸ್ಪೂನ್. ಎಷ್ಟು ಮೆಣಸು ನೋಡಿ, ನಾನು ಖಾರಕ್ಕೆ ಇಲ್ಲಿ 7 ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಇದನ್ನು ನಾವು ಎಣ್ಣೆಯಲ್ಲಿ ಹುರ್ಕೋಬೇಕು. ಕೊತ್ತಂಬರಿ ಸೊಪ್ಪು ಸೈಡಿಗೆ, ಇದು ಲಾಸ್ಟಲ್ಲಿ ಎಣ್ಣೆಯಲ್ಲಿ ನಾವು ಬಾಣಲೆಯಲ್ಲಿ ಹಾಕ್ತೀವಲ್ಲ ಫ್ರೆಂಡ್ಸ್, ಆವಾಗ ಲಾಸ್ಟಲ್ಲಿ ಅದನ್ನು ನಾವು ಹುರ್ಕೋಬೇಕಾಗುತ್ತೆ. ಮತ್ತು ಸ್ವಲ್ಪ ಕರಿಬೇವು. ಸೊ ಇದು ನಮ್ಮದು ಹುಣಸೆಹಣ್ಣು ಹಳೇದಾಗಿದೆ. ಹಳೇದಾದ್ರೂ ಪರವಾಗಿಲ್ಲ, ನಮಗೆ ಹುಳಿ ಬೇಕಲ್ಲ, ಸ್ವಲ್ಪ ಇದು ಜಾಸ್ತಿ ಹುಳಿ ಇದೆ, ನಾನು ಇದು ಸ್ವಲ್ಪ ಮಾತ್ರ ಇಕ್ತೀನಿ. ಇದಿಷ್ಟು ಇವಾಗ ನಾವು ಎಣ್ಣೆಯಲ್ಲಿ ಹುರ್ಕೊಳ್ಳೋಣ ಬನ್ನಿ. ನುಗ್ಗೆ ಸೊಪ್ಪು ನೋಡಿ ಫ್ರೆಂಡ್ಸ್, ನುಗ್ಗೆ ಸೊಪ್ಪಲ್ಲಿ ಎಷ್ಟೊಂದು ವಿಟಮಿನ್ಸ್ ಇದೆ. ಸೊ ನುಗ್ಗೆ ಸೊಪ್ಪನ್ನ ಡಿಟಾಕ್ಸ್ ಡ್ರಿಂಕಾಗಿ ಬೆಳಿಗ್ಗೆ ಹೊತ್ತು ಪುಡಿ ಮಾಡಿ ಕುಡಿತಾರೆ. ಸೊ ನಾನು ಆಲ್ರೆಡಿ ಪುಡಿ ಮಾಡಿ ನಾನು ಕೊಟ್ಟಿದ್ದೀನಿ ತುಂಬ ಜನಿಗೆ. ಸೊ ಇದನ್ನು ಈಗ ಕೋಲ್ಡ್ ಆಗಿರೋದ್ರಿಂದ, ವೆದರ್ ಕೋಲ್ಡ್ ಇರೋದ್ರಿಂದ ನುಗ್ಗೆ ಸೊಪ್ಪು ನಾವು ವಾರಕ್ಕೆ ಏನಿಲ್ಲ ಅಂದರೆ ಒಂದು 3 ಸರಿ ನಾವು ತಿನ್ನಬೇಕು. ಯಾಕೆಂದರೆ ಬಾಡಿನ ಹೀಟಾಗಿಡುತ್ತೆ. ಸೊ ನೋಡಿ, ನಾವು ತಟ್ಟೆ ಮುಚ್ಚಿಲ್ಲ, ಕಲರ್ ಕೂಡ ಸೊಪ್ಪು ಹಾಗೆ ಇದೆ ನೋಡಿ, ತುಂಬಾ ಬೆಂದಿದೆ ಫ್ರೆಂಡ್ಸ್. ಇದು ಎಳೆ ಸೊಪ್ಪು. ಈಗ ಇದನ್ನು ನಾವು ಬಸ್ಕೊಳೋಣ. ಕಾಳುನು ಆಲ್ರೆಡಿ ನಾವು ಬೇಯಿಸಿರೋದ್ರಿಂದ ಕಾಳು ಕೂಡ ಆಲ್ರೆಡಿ ಬೆಂದೋಗಿದೆ. ನುಗ್ಗೆ ಸೊಪ್ಪಲ್ಲಿ ನಾನು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ, ನಾನು ಕುಡಿತಾ ಇದ್ದೀನಿ. ಕೋಲ್ಡ್ ಇರೋದ್ರಿಂದ ಅದು ಕುಡಿದ್ರೆ ಸ್ವಲ್ಪ ಕಮ್ಮಿ ಆಗುತ್ತೆ ಫ್ರೆಂಡ್ಸ್, ತುಂಬಾ ಚೆನ್ನಾಗಿರುತ್ತೆ. ಕಸರೆ ಏನು ಅನ್ಸಲ್ಲ. ನಮ್ಮ ಬಸ್ಕೊಳೋಣ ಸೊಪ್ಪು ಬಸಿದ್ರಲ್ಲಿ. ನೋಡಿ ಫ್ರೆಂಡ್ಸ್, ಸೊಪ್ಪು ಬಸ್ದಿದ್ದಾಗಿದೆ. ಈಗ ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕೋಣ, ಜಾಸ್ತಿ ಬೇಡ, ಸ್ವಲ್ಪ ಆದರೆ ಸಾಕು. ಯಾಕಂದರೆ ಅದು ಮಸಾಲೆ ಹುರ್ಕೊಂಡು ನಾವು ರುಬ್ಬಕ್ಕಲ್ವ. ಸೊ ಈಗ ನಾವೇನು ಇಲ್ಲಿ ಇಷ್ಟಿಕೊಂಡಿದ್ದೆಲ್ಲ ಕೊತ್ತಂಬರಿ ಒಂದನ್ನು ಬಿಟ್ಟು ಕೊತ್ತಂಬರಿನ ಲಾಸ್ಟಲ್ಲಿ ಎಣ್ಣೆಗೆ ಹಾಕ್ಕೋಬೇಕು. ಎಣ್ಣೆಗೆ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ನೋಡಿ, ಈಗ ಫಸ್ಟು ನಾವು ಹಸಿಮೆಣ್ಸಿನ್ಕಾಯಿ ಹುರ್ಕೊಳ್ಳೋಣ. ಡುಮು ಡುಮು ಅಂತದ್ದು ಇವಾಗ ನೋಡಿ, ಹಸಿಮೆಣ್ಸಿನ್ಕಾಯಿ ಚೆನ್ನಾಗಿ ಹುರಿದಿದ್ದಾಗಿದೆ. ಈಗ ಬೆಳ್ಳುಳ್ಳಿ ಹಾಕೋಣ, ಕರಿಬೇವು ಮತ್ತು ಮೆಣಸು, ಜೀರಿಗೆ, ಹುಣಸೆಹಣ್ಣು ಇಷ್ಟು ಹಾಕಿ ಚೆನ್ನಾಗಿ ನಾವು ಹುರ್ಕೊಳ್ಳೋಣ. ಚೆನ್ನಾಗಂದರೆ ಅದು ಕರ್ರಗಾಗಬಾರ್ದು, ಲೈಟಾಗೇ ಇರಬೇಕು. ಕರ್ರಗಾಗಷ್ಟೆಲ್ಲ ಅದು ನಾವು ಹುರ್ಕೊಂಡ್ರೆ ಅದು ಸಾರ್ದು ಟೇಸ್ಟ್ ಹೋಗ್ಬಿಡುತ್ತೆ ಫ್ರೆಂಡ್ಸ್. ಅದು ಲೈಟಾಗೆ ನಾವು ಹುರ್ಕೋಬೇಕಾಗತ್ತೆ ಇದನ್ನು.
ಲೈಟಾಗಿ ಹುರ್ಕೊಳ್ಳೋಣ. ಸೊ ನಿಮಗೆ ಯಾರ್ಯಾರಿಗೆಲ್ಲ ನುಗ್ಗೆ ಸೊಪ್ಪು ಸಿಕ್ಕುತ್ತೋ ಚೆನ್ನಾಗಿ ತಿನ್ನಿ ಫ್ರೆಂಡ್ಸ್ ಇವಾಗ. ಯಾಕಂದರೆ ಈ ವೆದರ್ಗೆ ಅದು ತಿನ್ನಲೇಬೇಕು ಕಂಪಲ್ಸರಿ, ತುಂಬಾ ಚೆನ್ನಾಗಿರುತ್ತೆ. ಬಾಡಿ ನಮಗೆ ಹೀಟಾಗಿ ಇಟ್ಟಿರುತ್ತೆ. ಅದಲ್ಲಿ ಎಷ್ಟೊಂದು ವಿಟಮಿನ್ಸ್ ಇದೆ. ಮೊಟ್ಟೆ ಪಲ್ಯ ಮಾಡ್ತಾರೆ, ತೊಗರಿ ಬೇಳೆನಲ್ಲಿ ಮಸಿತಾರೆ. ಸೊ ನೋಡಿ, ಇದು ಬೆಳ್ಳುಳ್ಳಿ ಎಲ್ಲ ನೋಡಿ ಬೆಂದಿದೆ. ಸೊ ಇವಾಗ ಇದನ್ನು ರುಬ್ಬನ ಮಿಕ್ಸಿನಲ್ಲಿ ಹಾಕಿ, ಮಿಕ್ಸಿಯಲ್ಲಿ ಇಲ್ಲ ಕಲ್ಲಿದ್ದರೆ ಕಲ್ಲಲ್ಲಿ ರುಬ್ಬ್ರಿ. ನೋಡಿ, ಈಗ ಮಸಾಲೆ ರುಬ್ಬಕ್ಕೆ ಎತ್ಕೊಂಡಿದ್ದೀನಿ. ಸುತ್ತ ಜೀರಿಗೆ ಇದೆಯಲ್ಲ, ಇವಾಗ ಈ ಕೊತ್ತಂಬರಿ ಸೊಪ್ಪು ಹಾಕಿ ಈ ರೀತಿ ಮಾಡಿಕೊಂಡ್ರೆ ಅದು ಫುಲ್ಲು ನಮಗೆ ಬಂದ್ಬಿಡುತ್ತೆ ಸೊಪ್ಪಲ್ಲಿ. ನೋಡಿ ಈ ರೀತಿ ನೋಡಿ, ಇವಾಗ ಏನಿದೆಯಾ ಅಲ್ಲಿ ನೋಡಿ, ಸೊಪ್ಪಲ್ಲಿ ಈ ರೀತಿ ಮಾಡಿಕೊಂಡು ಮಿಕ್ಸಿಗೆ ಹಾಕ್ಕೊಂಡ್ರೆ ನೋಡಿ ಸೊಪ್ಪಲ್ಲಿ ಜೀರಿಗೆ ಎಲ್ಲ ಬಂದ್ಬಿಡುತ್ತೆ ಈ ರೀತಿ. ನೋಡಿ ಈ ರೀತಿ ಹಾಕ್ಕೊಂಡು ಈಗ ಇದನ್ನು ಗ್ರೈಂಡ್ ಮಾಡೋಣ. ಇದು ಸ್ವಲ್ಪ ತಣ್ಣಗಾಗಲಿ. ಇದನ್ನು ರುಬ್ಬಕ್ಕೆ ನಾವು ಸೊಪ್ಪು ಹಾಕ್ಬಾರ್ದು ಫ್ರೆಂಡ್ಸ್. ಇದಕ್ಕೆ ಸ್ವಲ್ಪ ಕಾಳು ರುಬ್ಬಬೇಕು. ನಾವು ಬರೀ ಕಾಳನ್ನು ಮಾತ್ರ ನಾವು ತಗೊಂಡು ರುಬ್ಬಬೇಕು, ಓಕೆನಾ? ನುಗ್ಗೆ ಸೊಪ್ಪು ಅವರೆಕಾಳು ಹಾಕಿ ಬಸ್ಸಾರು ಮಾಡೋವಾಗ ಸೊ ಇದು ನಾವು ಕಾಳು ಮಾತ್ರ ರುಬ್ಬಬೇಕು, ಸೊಪ್ಪು ರುಬ್ಬಬಾರ್ದು. ಈಗ ಸಾರಿಗೆ ಹಾಕಿದ್ದು. ಈಗ ನಾವು ಸೊಪ್ಪು ಇಟ್ಕೊಂಡಿದ್ವಲ್ಲ, ಅದನ್ನು ಪಲ್ಯ ಮಾಡ್ಕೊಳ್ಬೇಕಲ್ಲ. ಸ್ವಲ್ಪ ಎಣ್ಣೆ ಹಾಕೋಣ. ಸ್ವಲ್ಪ ಜಾಸ್ತಿ ಎಣ್ಣೆ ಹಾಕಿದ್ರೆ ಚೆನ್ನಾಗಿರುತ್ತೆ. ನುಗ್ಗೆ ಸೊಪ್ಪಿಗೆ ಒಂದು 3 ಸ್ಪೂನ್ ಎಣ್ಣೆ ಹಾಕಿ ಫ್ರೆಂಡ್ಸ್, ಸಾಕು. ಎಣ್ಣೆ ಕಾಯಿಲಿ, ಎಣ್ಣೆ ಕಾಯ್ದಿದೆ. ಈಗ ನಾವು ಪಲ್ಯಗೆ ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಮತ್ತು ಕಟ್ ಮಾಡಿರೋ ಈರುಳ್ಳಿ, ತೆಂಗಿನಕಾಯಿ ತುರಿ ಲಾಸ್ಟಲ್ಲಿ ಎಷ್ಟು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೋಡಿ ಇದಾಗಿದೆ. ಇದನ್ನು ಸ್ವಲ್ಪ ಎತ್ಕೋಬೇಕು. ಏನಕ್ಕಂದರೆ ನಾವು ಮಸಾಲೆ ರುಬ್ಬಕ್ಕೆ ಹಾಕಿದ್ದೀವಲ್ಲ, ಅದಕ್ಕೆ ಹಾಕ್ಬೇಕು. ಇದು ಸ್ವಲ್ಪ ಹಾಕಿ ಇದಕ್ಕೆ ಸ್ವಲ್ಪ ಪಲ್ಯ ನಾವೇನು ಮಾಡಿ ಇಟ್ಕೊಂಡಿದ್ದೀವಲ್ಲ ಅದು ಹಾಕೋಣ. ಕಾಳು ಸ್ವಲ್ಪ ಉಳಿಸ್ಕೋಬೇಕು, ಸೊಪ್ಪು ಮಾತ್ರ ಇದಕ್ಕೆ ಹಾಕಬೇಕು. ಕಾಳು ರುಬ್ಬಕ್ಬೇಕು ಫ್ರೆಂಡ್ಸ್. ಇದು ಸೊಪ್ಪು ಯಾಕೆ ಹಾಕ್ಬಾರ್ದಂದರೆ, ಈಗ ಒಂದು ಟೈಮ್ ಇಟ್ಟು ಇನ್ನೊಂದು ಟೈಮ್ ತಿನ್ನೋ ಹೊತ್ತಿಗೆ ಸೊಪ್ಪು ಹಾಕಿದ್ರೆ ಕಸರೆ ಬಂದ್ಬಿಡುತ್ತೆ. ಅದಕ್ಕೋಸ್ಕರ ಸೊಪ್ಪು ಹಾಕೋಷ್ಟಿಲ್ಲ, ಇಷ್ಟು ಮಾತ್ರ ಇದು ಪರವಾಗಿಲ್ಲ. ಇದನ್ನು ರುಬ್ಬಕ್ಕೆ ಹಾಕೋಣ. ನೋಡಿ ಸೊಪ್ಪನ್ನ ನೀಟಾಗಿ ಕಲಿಸ್ಕೋಬೇಕು.
ಇದಾಗಿದೆ. ಕೊನೆಯದಾಗಿ ನಾವೇನು ತೆಂಗಿನಕಾಯಿ ತುರಿದಿಟ್ಟಿದ್ದೀವಲ್ಲ, ಹಸಿ ತೆಂಗಿನಕಾಯಿ, ಅದು ಹಾಕೋಣ. ಹಾಕ್ಬಿಟ್ಟು ಒಂದು ಸುಮ್ಮನೆ ಹಿಂಗೆ ಕಲಿಸ್ಕೊಳ್ಳಿ ಫ್ರೆಂಡ್ಸ್, ಸಾಕು. ತುಂಬಾ ಚೆನ್ನಾಗಿರುತ್ತೆ. ಅವರೆಕಾಳಿಗೂ ನುಗ್ಗೆ ಸೊಪ್ಪಿಗೂ ತೆಂಗಿನಕಾಯಿ ತುರಿ ತಿಂತಾಯಿದ್ರೆ, ಮಧ್ಯೆ ಮಧ್ಯೆ ತೆಂಗಿನಕಾಯಿ ಸಿಗ್ತಾಯಿದ್ರೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಇದಾಯಿತು. ಈಗ ಇದನ್ನು ಆಫ್ ಮಾಡಿ ಸೈಡ್ಗಿಡೋಣ. ನೋಡಿ, ಬೆಳ್ಳುಳ್ಳಿ ಮೆಣಸಿನ್ಕಾಯ್ದು ಮಸಾಲೆ ರುಬ್ಬಿದಾಗಿದೆ. ಈಗ ಇದ್ರ ಜೊತೆಗೆ ನಾವೇನು ಕಾಳು ತಗೊಂಡಿದ್ವಲ್ಲ, ಇದನ್ನು ಕರುಬೋಣ. ಇದಕ್ಕೆ ಬೇಕಂದರೆ ನಾವೇನು ಬಸ್ತಿರ್ತೀವಲ್ಲ ಸೊಪ್ಪು, ಅದೇ ನೀರಲ್ಲಿ ನಾವು ರುಬ್ಕೋಬೇಕು. ಬೇರೆ ಎಕ್ಸ್ಟ್ರಾ ನೀರು ಉಯ್ಬಾರ್ದು. ಎಕ್ಸ್ಟ್ರಾ ನೀರಿದ್ದರೆ, ತಣ್ಣೀರು ಇದ್ದರೆ ಟೇಸ್ಟ್ ಹೋಗ್ಬಿಡುತ್ತೆ ಫ್ರೆಂಡ್ಸ್, ಅದಕ್ಕೋಸ್ಕರ. ನೋಡಿ, ಇದು ರುಬ್ಬಿದಾಗಿದೆ. ಇದು ನಮಗೆ ಬಸ್ತಿದ್ದ ನೀರು. ನಮಗೆ ಜಾಸ್ತಿ ನೀರು ಬೇಡ ಅಂದರೆ ಒಂದು ಬೌಲ್ಗೆ ಎತ್ತಿಟ್ಕೊಂಡು ಇದನ್ನು ಈಗ ನಾವೇನು ಇಲ್ಲಿ ರುಬ್ಬಿಟ್ಟಿರ್ತೀವಲ್ಲ ಫ್ರೆಂಡ್ಸ್, ಇದನ್ನು ಈ ನೀರಿಗೆ ಈ ಮಸಾಲೆನ ಹಾಕ್ಕೋಬೇಕು. ಹಾಕ್ಕೊಂಡು ಎಲ್ಲ ಹಾಕಿ ಇದೆ, ಇದನ್ನು ಹಾಕಿ ಈ ರೀತಿ ಮಾಡಿ ಚೆನ್ನಾಗಿ ಕಲಿಸ್ಕೋಬೇಕು. ನೋಡಿ, ಹೀಗೆಲ್ಲ ಹಾಕಿ ಇದು ಕಲಸಿದ್ದಾಗಿದೆ. ಸಾರು ಸ್ವಲ್ಪ ಗಟ್ಟಿ ಇದೆ. ಈಗ ನಾವು ಏನು ನೀರು ಎತ್ತಿಟ್ಟಿದ್ದೀವಲ್ಲ, ಅದನ್ನು ಇದಕ್ಕೆ ಹಾಕಿ, ಇನ್ನೂ ಸ್ವಲ್ಪ ಮಸಾಲೆ ಆಗಿದೆ, ಇದನ್ನು ಹಾಕಿ ಕ್ಲೀನಾಗಿ ಕಲಿಸ್ಕೊಂಡು ಇದು ಕುಯ್ಕೊಳ್ಬೇಕು. ಇದಕ್ಕೆ ನೀವು ಬೇಕಂದರೆ ಎಣ್ಣೆ ಹಾಕಿ ಸಾಸಿವೆ ಕರಿಬೇವು ಅಷ್ಟೇ ಒಗ್ಗರಣೆ ಕೊಟ್ಟು ಇಟ್ಕೋಬೋದು. ಸೊ ನಾನು ಏನು ಒಗ್ಗರಣೆ ಕೊಡಲ್ಲ, ಇದನ್ನು ಹೀಗೆ ಬಿಸಿ ಮಾಡ್ತೀನಿ. ಉಪ್ಪು ಖಾರ ಎಲ್ಲ ಸೂಪರಾಗಿದೆ ಫ್ರೆಂಡ್ಸ್. ಹಸಿಮೆಣ್ಸಿನ್ಕಾಯಿ ಹಾಕಿರೋದ್ರಿಂದ ಆ ಫ್ಲೇವರ್ ತುಂಬಾ ಚೆನ್ನಾಗಿರುತ್ತೆ. ಇದನ್ನೀಗ ಬಿಸಿ ಮಾಡೋಣ. ನೋಡಿ, ಸಾರು ಬಿಸಿ ಆಗೋಕೆ ಇಟ್ಟಿದ್ದೀನಿ. ಅಂದರೆ ಸಾರು ಇದನ್ನೇ ಚೆನ್ನಾಗಿ ಕುದಿಸ್ಬೇಡ್ದು. ಇನ್ನೇನು ಕುದಿ ಬತ್ತೈತೆ ಅನ್ನೋವಾಗ ಆಫ್ ಮಾಡಿಬಿಡ್ಬೇಕು. ಇದು ಕುದಿಸಿದ್ರೆ ಬೇರೆ ಟೇಸ್ಟ್ ಹೋಗ್ಬಿಡುತ್ತೆ. ನಾವು ಕುದಿಸ್ದಿರ ಹಾಗೆ ಇಟ್ಟರೆ ಇದು ಸೂಪರ್ ಟೇಸ್ಟಾಗಿರುತ್ತೆ. ಇದನ್ನು ನೀವು ಅರ್ಥ ಮಾಡಿಕೊಂಡು ನೀವು ಮಾಡ್ಕೋಬೇಕು, ಓಕೆನಾ? ಇನ್ನೊಂದು ಸತಿ ಹೇಳ್ತೀನಿ, ಸಾರನ್ನ ಕುದಿಸ್ಬಾರ್ದು, ಕೊತ ಕೊತ ಅಂತ ಕುದಿಯಂಗೆ ಕುದಿಸ್ಬಾರ್ದು. ಇದು ನುಗ್ಗೆ ಸೊಪ್ಪು ಅವರೆಕಾಳು ಬಸ್ಸಾರಲ್ವ, ಇದನ್ನು ಕುದಿಸ್ಬಾರ್ದು. ಇನ್ನೇನು ಕುದಿ ಬರ್ತೈತೆ, ನಾವು ರಸ ಹೆಂಗೆ ಕುದಿ ಬರ್ತಾಯಿದ್ರೆ ಆಫ್ ಮಾಡ್ತೀವಲ್ಲ, ಸೊ ಆ ರೀತಿ ಇದನ್ನು ಆಫ್ ಮಾಡ್ಕೋಬೇಕು, ಓಕೆನಾ?
ಆ ರೀತಿ ಆಫ್ ಮಾಡಿಕೊಂಡ್ರೆ ಸಾರು ನಮಗೆ ಹಸಿಮೆಣ್ಸಿನ್ಕಾಯಿ ಫ್ಲೇವರು ಮತ್ತು ಅವರೆಕಾಳ್ದು ನುಗ್ಗೆ ಸೊಪ್ಪು ಅಷ್ಟೊಂದು ಫ್ಲೇವರ್ ನಮಗೆ ಸೂಪರಾಗಿ ಸಿಗುತ್ತೆ. ನೋಡಿದ್ರಾ? ಚೂರು ಉಪ್ಪು ಕಮ್ಮಿ ಇದ್ದರೆ ನೋಡಿಕೊಂಡು ಉಪ್ಪು ಹಾಕ್ಕೊಳ್ಳಿ. ಇಷ್ಟೇ ಫ್ರೆಂಡ್ಸ್ ಇದ್ರದ್ದು ಟಿಪ್ಸ್. ಕಾಯಲ್ಲಿ ಈಗ ಬಿಸಿ ಬಿಸಿ ಮುದ್ದೆ ತೋರಿಸ್ತೀನಿ ಬನ್ನಿ. ಬನ್ನಿ ಫ್ರೆಂಡ್ಸ್, ಇವಾಗ ನಾನು ನಿಮಗೆ ಮುದ್ದೆ ತೋರಿಸ್ತೀನಿ. ಈಗ ನಾವೇನು ಹಿಂಗೆ ಮಿದ್ದಿರ್ತೀವಲ್ಲ, ಇದನ್ನು ಕೋಲನ್ನ ಈ ರೀತಿ ಮಾಡಿಕೊಂಡು ಕೋಲಲ್ಲಿರೋದೆಲ್ಲ ತಕ್ಕೊಬಿಡ್ಬೇಕು. ಫಸ್ಟು ಒಂದು ಬೌಲಲ್ಲಿ ನೀರು ಇಟ್ಕೋಬೇಕು, ಅದೇ ಮೇಯ್ನು. ಫಸ್ಟ್ ಒಂದು ಬೌಲಲ್ಲಿ ನೀರಿಟ್ಕೊಂಡು ನಾವು ಮಲ್ಟಿಪರ್ಪಸ್ ಏನು ಹೇಳು, ತೆಂಗಿನಕಾಯಿ ತುರಿದಿದ್ನಲ್ಲ ಅದು ನೀರಿತ್ತು. ಈಗ ಒಂದು ಬೌಲಲ್ಲಿ ನೀರಿಟ್ಕೊಂಡು ನೋಡಿ, ನಾವೇನು ಮುದ್ದೆ ಮಾಡಿ ಇಟ್ಕೊಂಡಿರ್ತೀವಲ್ಲ, ಏನಪ್ಪ ಕುಕ್ಕರ್ ಅಂತ ನೋಡ್ತಾಯಿದ್ದೀರಾ? ನಾನು ಕುಕ್ಕರಲ್ಲೇ ಫ್ರೆಂಡ್ಸ್ ಮಾಡೋದು ಮುದ್ದೆ. ಗುಜರಿಗೆ ಹಾಕಿದ್ರೆ 100 ರೂಪಾಯಿನೂ ಕೊಡಲ್ಲ ಅಂದರು, ಅದಕ್ಕೆ ಯಾಕೆ ವೇಸ್ಟ್ ಮಾಡಬೇಕು ಅಂತ ಕುಕ್ಕರಲ್ಲಿ ಮುದ್ದೆ ಮಾಡ್ತೀನಿ. ಎಷ್ಟು ಗಂಧ ಥರ ಬರುತ್ತೆ ಅಂದರೆ, ಶ್ರೀಗಂಧ ನೈಸಾಗಿ ಬರುತ್ತಲ್ಲ ಗಂಧದ ಪುಡಿ, ಆ ರೀತಿ ಬರುತ್ತೆ ಮುದ್ದೆ. ನಿಮ್ಗೆ ಗೊತ್ತಿಲ್ಲ ಅಂದರೆ ಒಂದು ಸತಿ ಮಾಡಿ ನೋಡಿರಿ, ಓಕೆನಾ? ನೋಡಿ, ಈ ರೀತಿ ಮಾಡಿಕೊಂಡು ಚೆನ್ನಾಗಿ, ನಾವು ಅಕ್ಕಿ ಏನು ಹಾಕಿಲ್ಲ, ದಿನ ಅಕ್ಕಿ ಹಾಕ್ತಾಯಿದ್ದೆ, ಇವತ್ತು ಹಂಗೆ ಮಾಡ್ತಾಯಿದ್ದೀನಿ ನೋಡಿ. ಈ ರೀತಿ ಮಿದ್ಕೊಂಡು ಕ್ಲೀನಾಗಿ ಮಿದ್ಕೋಬೇಕು. ಈಗೆಲ್ಲ ಸೌಟುಗಳಿಗೆ ಮಿದ್ದುತ್ತಾರೆ, ನಮ್ಮ ಅತ್ತೆ ಮನೆಯಲ್ಲಿ ನಮಗೆಲ್ಲ ಹಿಂಗೆ ಮಿದ್ದ ಕೇಳ್ಕೊಟ್ಟಿದ್ದು, ಹಂಗೆ ಮಿದ್ದಿ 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 ಮಾಡಬೇಕು ಅಂತ. ಕಚ್ಕೊಬಿಡ್ತದೆ ಬಿಸಿ ಅಲ್ವಾ, ಅವಾಗ ಹಿಂಗೆ ಬಳ್ಕೊಳ್ಳಿ, ಪರವಾಗಿಲ್ಲ, ಏನಾಗಲ್ಲ. ನೋಡಿ, ಈ ರೀತಿ ಮಿದ್ದಿ ಕ್ಲೀನಾಗಿ ಈ ರೀತಿ ಉಂಡೆ ಕಟ್ಕೋಬೇಕು. ನೋಡಿ, ಈ ರೀತಿ ಮಿದ್ದಿ ಈ ರೀತಿ ಕಟ್ಕೊಂಡು ಪಾರ್ಟಿಷನ್ ಮಾಡಿಕೊಂಡು ಡಿವೈಡ್ ಮಾಡಿಕೊಂಡು ನಿಮಗೆ ಎಷ್ಟಪ್ಪ ಮುದ್ದೆ ಬೇಕೋ ಅಷ್ಟಪ್ಪ ಮಾಡ್ಕೊಳ್ಳಿ. ಎಲ್ಲರೂ ತರಕಾರಿ ಕಟ್ ಮಾಡಿದ್ರೆ ನಾನು ಮುದ್ದೆ ಮಾಡ್ತೀನಿ ಫ್ರೆಂಡ್ಸ್ ಇದ್ದಲ್ಲಿ ಚಾಪಿಂಗ್ ಬೋರ್ಡಲ್ಲಿ. ನೋಡಿ, ಈ ರೀತಿ ಮುದ್ದೆ ಕಟ್ಬಿಟ್ಟು ನೋಡಿ ಎಷ್ಟು ನೈಸಾಗಿ ಎಷ್ಟು ಗಂಧ ಥರ ಬಂದಿದೆ ನೋಡಿ. ಈಗ ನಾವೇನು ಮಾಡಿಟ್ಟಿರ್ತೀವಲ್ಲ ಅದೇ ಪಾತ್ರೆಗೆ ಹಾಕ್ಕೊಳ್ಳಿ, ಮುದ್ದೆ ಬಿಸಿ ಇರುತ್ತೆ, ಇಲ್ಲಾಂದರೆ ಹಾಟ್ ಬಾಕ್ಸಾಗಿ ಹಾಕ್ಕೊಳ್ಳಿ. ನೋಡಿ, ಬಿಸಿ ಬಿಸಿ ಮುದ್ದೆ ರೆಡಿ. ನೋಡಿ, ಈ ರೀತಿ ಪಾತ್ರೆಯಲ್ಲಿ ಇಟ್ಬಿಟ್ಟು ಮುಚ್ಚಿಡಬೇಕು.
ಇಷ್ಟೇ ಮುದ್ದೆ ಕೆಲಸ. ಈಗ ಇದನ್ನು ತೊಳ್ಕೊಬೇಕು, ಓಕೆನಾ? ಈಗ ನೆಕ್ಸ್ಟ್ ಮುದ್ದೆ ಬಸ್ಸಾರು ಸರ್ವ್ ಮಾಡ್ತೀನಿ, ಬನ್ನಿ. ನೋಡಿ, ನಮ್ಮ ಚಾಪಿಂಗ್ ಬೋರ್ಡು ನೀಟಾಗೋಯ್ತು. ಈಗ ನಾವು ಹೆಂಗೆ ಮಾಡಿರ್ತೀವೋ ಅದನ್ನು ನೀಟಾಗಿ ತೊಳ್ಕೊಬಿಡ್ಬೇಕಿಟ್ಟು. ಒಣಗಿದ್ರೆ ಗಟ್ಟಿಯಾಗೋಗುತ್ತೆ, ಆಮೇಲೆ ನಾರು ಹಾಕೊಂಡು ಉಜ್ಜಿದ್ರೆಲ್ಲ ಗಾರ್ಲಾಗತ್ತೆ. ಸೊ ಹಂಗಾಗಿ ಮಾಡಿದ ತಕ್ಷಣ ನೀಟಾಗಿ ತೊಳ್ಕೊಂಬಿಟ್ರೆ ನೀಟಾಗಿರುತ್ತೆ. ಹೆಂಗನ್ನಿಸ್ತು? ಸೊ ಬನ್ನಿ ಫ್ರೆಂಡ್ಸ್, ಈಗ ನಾವು ಮುದ್ದೆ ತಿನ್ನೋಣ. ನೋಡಿ, ಬಿಸಿ ಬಿಸಿ ಮುದ್ದೆ. ನಮಗೆ ಇಷ್ಟಪ್ಪ ಬೇಡ, ನಾವು ತಿನ್ನೋದು ಇಷ್ಟಿಷ್ಟು. ಓಕೆನಾ? ಕಾಳು ಹಾಕೋಣ ಸಾರು. ನೋಡಿ, ಜಾಸ್ತಿ ಕುದಿಸಿಲ್ಲ ಅಂದರೆ ನಾವು ಯಾವ ಕಲರ್ ಮಾಡಿಟ್ಟಿದ್ದೀವೋ ಅದೇ ಥರ ಇರುತ್ತೆ. ಈ ರೀತಿ ಕಲಿಸ್ಕೊಳ್ಳಿ ಚೆನ್ನಾಗಿ, ಯಾಕಂದರೆ ಎಲ್ಲ ಕೆಳಗಡೆ ಕೂತಿರುತ್ತಲ್ಲ. ಸೊ ಇದನ್ನು ಕ್ಲೀನಾಗಿ ಕಲಿಸ್ಕೊಂಡು ಈ ರೀತಿಯಾಗಿ ಹಾಕ್ಕೊಂಡು ಬ್ಯಾಟಿಂಗ್ ಬಾರಿಸ್ತಾ ಇದ್ದರೆ ನುಗ್ಗೆ ಸೊಪ್ಪು ಹೊಟ್ಟೆ ಒಳಗೆ ಬಿಸಿ ಬಿಸಿ ಹೋಯ್ತಾ ಇರ್ತದೆ ಫ್ರೆಂಡ್ಸ್. ಮತ್ತು ನೋಡಿ, ಸೊಪ್ಪಿನ ಪಲ್ಯ, ಸೊಪ್ಪಿನ ಪಲ್ಯ. ಇದಿಷ್ಟು ಇವತ್ತಿನ ಊಟ. ಹೇಗಿದೆ? ಸಿಂಪಲಾಗಿ ಮಾಡೋದು ತೋರಿಸ್ಕೊಟ್ಟಿದ್ದೀನಿ. ನುಗ್ಗೆ ಸೊಪ್ಪಲ್ಲಿ ತುಂಬ ಟೇಸ್ಟಾಗಿರುತ್ತೆ. ಸೊ ನೀವು ಒಮ್ಮೆ ಈ ರೀತಿಯೇ ಟ್ರೈ ಮಾಡಿ, ಇನ್ನೂ ಚೆನ್ನಾಗಿರುತ್ತೆ. ನಿಮ್ಗೆ ಯಾವ ರೀತಿ ಬರುತ್ತೋ ಅದನ್ನ ಮಾಡಿ. ಇಲ್ಲಾಂದರೆ ಈ ಥರ ಮಾಡ್ತೀನಿ ಅಂದರೆ ಈ ಥರ ನೀವು ಮಾಡ್ಕೊಂಡು ತಿನ್ನಿ, ಓಕೆನಾ? ಸಿಂಪಲಾಗಿ ತೋರಿಸಿದ್ದೀನಿ ಯಾವ ರೀತಿ ಮಾಡೋದಂತ. ಅಷ್ಟೇ ಸೂಪರಾಗಿರುತ್ತೆ ಫ್ರೆಂಡ್ಸ್ ಇದು. ಮುದ್ದೆಗೂ ಬಸ್ಸಾರಿಗೂ ಉಪ್ಸಾರು ಏನಾನ ಅಂದ್ಕೊಳ್ಳಿ, ಒಟ್ನಲ್ಲಿ ಸಾರು ಬಸ್ಸಾರು ತುಂಬಾ ಚೆನ್ನಾಗಿರುತ್ತೆ. ಈ ಸೀಸನ್ನಲ್ಲಿ ಅವರೆಕಾಳು ಮತ್ತು ನುಗ್ಗೆ ಸೊಪ್ಪಕ್ಕೆ ನಮ್ಮ ಗಿಡದ ಎಳೆಯ ಸೊಪ್ಪು ಹಾಕಿ ಮಾಡಿದ್ದೀನಿ, ತುಂಬಾ ಚೆನ್ನಾಗಿರುತ್ತೆ. ಕೊನೆಯದಾಗಿ ನೋಡಿ, ತೆಂಗಿನಕಾಯಿ ತುರಿದು ಹಾಕಿದ್ದೀನಿ, ಓಕೆನಾ? ಸೊ ವಿಡಿಯೋ ಹೇಗೆ ಅನಿಸ್ತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ ಫ್ರೆಂಡ್ಸ್, ಓಕೆನಾ? Take care, bye, love you. ನೀವು ಒಂದ್ಸತಿ ಬಸ್ಸಾರು ಟ್ರೈ ಮಾಡಿ, ಉಪ್ಸಾರು, ಬಸ್ಸಾರು, ಮೆಣಸುಳ್ಳಿ ಖಾರ ಯಾವ್ದನ್ನ ಆಗಲಿ ಟ್ರೈ ಮಾಡಿ, ಓಕೆನಾ? Take care, bye bye friends, bye.